ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ RRB RPF question ಪೇಪರ್ನ ಸಾಲ್ವ್ ಮಾಡ್ತಾನೆ ರೀ. Okay, RPF constable question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದಾನೆ ರೀ. ಓಕೆ, ಲಸ ಮತ್ತು ಮೇಸ, ಲಸ ಮತ್ತು ಮಸ HCF ಎರಡನೇ ಭಾಗನ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಓಕೆ, ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ, ಸ್ಟಾರ್ಟ್ ಮಾಡೋ ಸ್ನೇಹಿತರೆ ಆಗಿದ್ರೆ ಈಗ. ಓಕೆ ಓಕೆ ನೋಡಿ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತ ನೋಡಿ ಈಗ. ಓಕೆ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದಾನೆ ರೀ, ಎರಡು ಸಂಖ್ಯೆಗಳ LCM ಮತ್ತು HCF ಕ್ರಮವಾಗಿ 693 ಮತ್ತು 11, ಒಂದು ಸಂಖ್ಯೆ 99 ಆಗಿದ್ದರೆ ಇನ್ನೊಂದು ಸಂಖ್ಯೆ ಏನು ಅಂತ ಕೇಳಿದಾನೆ. ಓಕೆ, ಅಂದರೆ ಒಂದು ಸಂಖ್ಯೆ ಎಷ್ಟಕ್ಕೆ ಅಷ್ಟು ಕೊಟ್ಟಾನ್ರಿ ಅವ 99, ಇನ್ನೊಂದು ಸಂಖ್ಯೆ ಎಷ್ಟಕ್ಕೆ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡಿ LCM ಕೊಟ್ಟಾನ್ರಿ, HCF ಕೊಟ್ಟಾನ್ರಿ. ಓಕೆ, ಲಸ ಕೊಟ್ಟಾನ್ರಿ, ಮಸ ಕೊಟ್ಟಿದ್ದಾನೆ ರೀ. ಇಲ್ಲಿ ನೋಡ್ರಿ, ಲಸ ಇಂಟು ಮಸ ಈಕ್ವಲ್ ಟು ಒಂದು ಸಂಖ್ಯೆ ಇಂಟು ಎರಡನೇ ಸಂಖ್ಯೆ. ಓಕೆ, ಒಂದನೇ ಸಂಖ್ಯೆ ಇಂಟು ಎರಡನೇ ಸಂಖ್ಯೆ. ಇಲ್ಲಿ ನೋಡ್ರಿ, ಲಸ ಎಷ್ಟು ಕೊಟ್ಟಾನ್ರಿ 693 ಇಂಟು ಮಸ ಎಷ್ಟು ಅದ್ರಿ 11 ರೀ, ಈಕ್ವಲ್ ಟು ಒಂದನೇ ಸಂಖ್ಯೆ ಎಷ್ಟು ಕೊಟ್ಟಾನ್ರಿ 99 ಕೊಟ್ಟಿದ್ದಾನೆ ರೀ. ಓಕೆ, ನೆಕ್ಸ್ಟ್ ಎರಡನೇ ಸಂಖ್ಯೆನ ಕಂಡುಹಿಡಿ ಅಂತ ಹೇಳಿದಾನೆ ರೀ. ಇಲ್ಲಿ ನೋಡ್ರಿ, 693 ಇಂಟು 11, ಈ 99 ಈ ಕಡೆ ಬಂದರೆ ಭಾಗಾಕಾರ ಆಗ್ತದೆ ರೀ ಇದು. ನೆಕ್ಸ್ಟ್ ಈಕ್ವಲ್ ಟು ಎರಡನೇ ಸಂಖ್ಯೆ. ನೆಕ್ಸ್ಟ್ ನೋಡ್ರಿ, 11 ಒಂದಲೇ 11, 11 9 99 ಆಗತ್ತೆ ರೀ. ನೆಕ್ಸ್ಟ್ 9 ಒಂದಲೇ 9, 9 ಏಳೇ 63. ನೆಕ್ಸ್ಟ್ 7 ಉಳಿತ್ರಿ, 9 ಏಳೇ 63, 6 ಉಳಿತಿರ. ನೆಕ್ಸ್ಟ್ 63 ಆಯ್ತು ರೀ, 9 ಏಳೇ 63, ಎಷ್ಟಾಯ್ತು ರೀ ಇದು 77 ಆಗತ್ತೆ ರೀ. ಓಕೆ, ಎರಡನೇ ಸಂಖ್ಯೆ ಎಷ್ಟು ಬತ್ರಿ 77. ಇಲ್ಲಿ ಬಂದಿದೆ ನೋಡಿರಿ ಸ್ನೇಹಿತರೆ, option A correct answer 77. ಇದು ಎರಡನೇ ಸಂಖ್ಯೆ ಸ್ನೇಹಿತರೆ. ಇದು RRB RPF constable 5/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, 3:4:5 ಅನುಪಾತದಲ್ಲಿ ಮೂರು ಸಂಖ್ಯೆಗಳು LCM, ಮೂರು ಸಂಖ್ಯೆಗಳ LCM 2400 ಹೊಂದಿದೆ. ಹಾಗಾದ್ರೆ HCF ಏನಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಮೂರು ಸಂಖ್ಯೆಗಳ ಅನುಪಾತ ಯಾವ್ದು ಕೊಟ್ಟಾನ್ರಿ ಅವ 3:4:5 ಕೊಟ್ಟಿದ್ದಾನೆ ರೀ. ಓಕೆ, ನೆಕ್ಸ್ಟ್ ಏನು ಆದರೆ LCM ಕೊಟ್ಟಾನ್ರಿ, ಲಸ 2400 ಕೊಟ್ಟಿದ್ದಾನೆ ಅಂತಂದರೆ ಲಸ 2400 ಕೊಟ್ಟಿದ್ದಾನೆ ರೀ. ಅದರ ಮಸ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ LCM ಕಂಡುಹಿಡಿಬೇಕಂದ್ರೆ ನೋಡ್ರಿ, LCM ಇಷ್ಟು 2400 ಕೊಟ್ಟಿದ್ದಾನಂದ್ರೆ ಇವು ಮೂರು ಸಂಖ್ಯೆಗೆ ಭಾಗಾಕಾರ ಮಾಡ್ಬೇಕು ರೀ. ಮೂರು ಸಂಖ್ಯೆಗೆ 2400ಲೆ ಭಾಗಾಕಾರ ಮಾಡ್ಬೇಕು ರೀ.
2400, 2400. ಮೂರೊಂದಲೇ ಮೂರು ಎಂಟ್ಲೆ 24, 80 ಐತ್ರಿ ಇದು. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಆರಲೆ 24, 600 ಐತ್ರಿ ಇದು. ನೆಕ್ಸ್ಟ್ ಐದು ಒಂದಲೇ ಐದು, ಐದು ನಾಲ್ಕಲೆ 20, ಐದು ಎಂಟ್ಲೆ 40, 480 ಐತ್ರಿ ಇದು. ಎಷ್ಟು ಬತ್ರಿ ಇದು? ಒಂದು ಸಂಖ್ಯೆ 800, 600 ಮತ್ತು 480 ಆಯ್ತು ರೀ. ಓಕೆ, ನೆಕ್ಸ್ಟ್ ಏನು ರೀ ಇದು? ಮಸ ಕೇಳ್ತಾನೆ ರೀ. ಓಕೆ, ಮಸ ಮಾಡ್ರಿ ಈಗ 800, ಈಕೆ ಮಸ ಮಾಡಿಬಿಟ್ರಿ ಸ್ನೇಹಿತರೆ. ಇಲ್ಲಿ ಮಸ ಎಷ್ಟು? ಹತ್ತರಲ್ಲೇ ಬಾ ಕೊಡ್ರಿ. ಹತ್ತು ಎಂಟ್ಲೆ 80, ಹತ್ತು ಆರಲೆ 60, ಹತ್ತು ನಲ್ವತ್ತೆಂಟ್ಲೆ. ಮತ್ತು ನಾಲ್ಕರಲ್ಲಿ ಕಟ್ತಾ ಹೋಗುತ್ತೆ ನೋಡ್ರಿ ಇದು. ನಾಲ್ಕು ಇಪ್ಪತ್ತಲೆ, ನಾಲ್ಕು ಹದಿನೈದಲೆ 60, ನಾಲ್ಕು ಹನ್ನೆರಡಲೆ 48. ನೆಕ್ಸ್ಟ್ ಎರಡರಲ್ಲೇ ರೀ, ಎರಡರಲ್ಲೇ ಎಲ್ಲ ರೀ, ಮೂರಲ್ಲೇನು ಹೋಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ಇಷ್ಟೇ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಭಾಗ ಹೋಗಲ್ಲ ರೀ ಯಾವ ಮಗ್ಗೇನು ಅಂದ್ರೆ ಒಂದೇ ಮಗಿಲೆ ಭಾಗ ಹೋಗ್ಬೇಕು ರೀ. ಓಕೆ, ಇವು ಮೂರು ಸಂಖ್ಯೆ ಒಂದೇ ಮಗಿಲೆ ಭಾಗ ಹೋಗ್ಬೇಕು ರೀ. ಓಕೆ, ಇದು ಹೋಗಲ್ಲ ಸ್ನೇಹಿತರೆ. ಓಕೆ, ಮೂರು ಒಂದೇ ಮಗಿಲೆ ಭಾಗ ಹೋಗಲ್ಲ ಅಂದ್ರೆ ಇಷ್ಟಕ್ಕೆ ಬಿಡ್ರಿ. ಇದು 10 ಇಂಟು 4 ಅಂದ್ರೆ ಹತ್ತು ನಾಲ್ಕಲೆ 40 ಆಗತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 40 ಆಗತ್ತೆ ರೀ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಈ ರೀತಿ ಮಾಡಿದ್ರು ಬರ್ತದೆ, ಇನ್ನೊಂದು ರೀತಿಯೂ ಬರ್ತದೆ ಸ್ನೇಹಿತರೆ ಇದು. ಇವಾಗ ಆನ್ಸರ್ ಎಷ್ಟಂದರೆ 40 ಬರ್ತದೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 40 ಆಗತ್ತೆ ರೀ ಇದು. ಇದು ನೋಡ್ರಿ ಸ್ನೇಹಿತರೆ, RRB RPF Constable 6/1/2019 ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಇದು. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮೂರನೇ ಕ್ವಶನ್ ಹೆಂಗೆ ಕೇಳಿದಾರೆ ನೋಡ್ರಿ ಇಲ್ಲಿ. 15 ಮತ್ತು 15 ಅನುಪಾತ 11 ಅನುಪಾತದಲ್ಲಿ ಎರಡು ಸಂಖ್ಯೆಗಳ HCF 13 ಆಗಿದೆ, ಅವುಗಳ LCM ಅನ್ನು ಕಂಡುಹಿಡಿ ಅಂತ ಹೇಳ್ತಾನೆ. ಓಕೆ, LCM ಅಂದ್ರೆ ಲಸ ಅನ್ನು ಕಂಡುಹಿಡಿ ಅಂತ ಹೇಳಿದಾನೆ ರೀ. ಇಲ್ಲಿ ನೋಡ್ರಿ, 15 ಅನುಪಾತ 11 ಕೊಟ್ಟಿದ್ದಾನೆ ರೀ. HCF ಎಷ್ಟು ಕೊಟ್ಟಾನ ರೀ? ಮಸ 13 ಕೊಟ್ಟಿದ್ದಾನೆ ರೀ. ಮಸ ಏನಾದರೂ ಕೊಟ್ಟಿದ್ರೆ ಅಂದರೆ ಇವೆರಡೂ ಸಂಖ್ಯೆನ ಇದು ಗುಣಾಕಾರ ಮಾಡ್ಬೇಕು ರೀ. ಓಕೆ, ಗುಣಾಕಾರ ಮಾಡ್ಬೇಕು ರೀ. ಇದನ್ನು ಎಷ್ಟಾಗುತ್ತೆ ನೋಡ್ರಿ, 15 13 ಐದಲಿ 65, 13 ಒಂದಲೇ 13 ಪ್ಲಸ್ 6 19 ಆಗತ್ತೆ ರೀ. ನೆಕ್ಸ್ಟ್ 13 ಒಂದಲೇ 13, 13 ಒಂದಲೇ 13 1 14, 143 ಮತ್ತು 195 ಬಂತು ರೀ ಈಗ. ಓಕೆ, ಇದ್ರದ್ದು ಏನು ಕಂಡು ಅಂದ್ರೆ ಮಸ ಕಂಡು ಅಂತ ಏನ್ರಿ, ಲಸ ಕಂಡು ಅಂತ ಏನ್ರಿ. ಇಲ್ಲಿ ನೋಡ್ರಿ, ಲಸ ಇಂಟು ಮಸ ಈಕ್ವಲ್ ಟು ಒಂದು ಸಂಖ್ಯೆ ಇಂಟು ಇನ್ನೊಂದು ಸಂಖ್ಯೆ, ಒಂದು ಸಂಖ್ಯೆ ಇಂಟು ಎರಡನೇ ಸಂಖ್ಯೆ. ಎಷ್ಟು ನೋಡ್ರಿ, ಲಸ ಎಷ್ಟು ಬಂದ ಸ್ನೇಹಿತರೆ ನಮ್ಗೆ?
ಲಸಾವನ್ನ ಕಂಡುಹಿಡಿ ಅಂತ ಹೇಳಿದಾನೆ ರೀ, ಲಸ ಕಂಡುಹಿಡಿ ಅಂಬ್ರಿ. ನೆಕ್ಸ್ಟ್ HCF ಎಷ್ಟು ಅದ ರೀ? ಮಸ 13 ಅದ ರೀ. ನೆಕ್ಸ್ಟ್ ಒಂದು ಸಂಖ್ಯೆ ಎಷ್ಟು ಬಂದ ರೀ? 195 ಅದ ರೀ. ಇನ್ನೊಂದು ಸಂಖ್ಯೆ ಎಷ್ಟು ಅದ ರೀ? 143 ಅದ ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ 195 ಇಂಟು 143 ಅಪಾನ್ 13. ಇಲ್ಲಿ ನೋಡ್ರಿ, ಈ 13 ಈ ಕಡೆ ಬಂದರೆ ಭಾಗಾಕಾರ ಆಗ್ತದೆ ರೀ ಅದು. ನೆಕ್ಸ್ಟ್ ನೋಡ್ರಿ ಈಗ 13 ಒಂದಲೇ 13, 13 ಒಂದಲೇ 13, ಒಂದು ಉಳಿತ್ರಿ 13 ಆಯಿತು, 13 ಒಂದಲೇ 13. ಎಷ್ಟು ಬರ್ತರಿ ಈಗ? 195 ಬೈ 11. ನೋಡ್ರಿ, 195 ಬೈ 11 ಗುಣಾಕಾರ ಮಾಡಿರಿ ಈಗ. 11 ಐದಲೇ 55, 11 ಒಂಬತ್ತಲೇ 99, 1 5, 99 1 5, 104 ಆಗತ್ತೆ ರೀ ಇದು. 11 ಒಂದಲೇ 11, 11 ಪ್ಲಸ್ 10, 11 ಪ್ಲಸ್ 10 21 ಆಗತ್ತೆ ರೀ. ಓಕೆ, 2145. ಸರಿಯಾದ ಆನ್ಸರ್ ಎಷ್ಟಾಗತ್ತೆ ರೀ ಇದು? LCM 2145. Option B correct answer ಸ್ನೇಹಿತರೆ ಇದು 2145. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಇದು ನೋಡ್ರಿ, ಇದು RRB RPF Constable 20-1-2019ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ 3ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ನಾಲ್ಕನೇ ಕ್ವಶನ್ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ LCM 2604 ಮತ್ತು HCF 12, ಅವುಗಳಲ್ಲಿ ಒಂದು ಸಂಖ್ಯೆ 89 ಆಗಿದ್ದರೆ ಇನ್ನೊಂದು ಸಂಖ್ಯೆನ ಕಂಡುಹಿಡಿ ಅಂತ ಏನ್ರಿ. ಓಕೆ, ಇಲ್ಲಿ ನೋಡಿ, LCM into HCF equal to ಒಂದನೇ ಸಂಖ್ಯೆ ಇಂಟು ಎರಡನೇ ಸಂಖ್ಯೆ. ಓಕೆ, LCM ಎಷ್ಟು ಕೊಟ್ಟನ್ರಿ ಅವ? LCM 2604 into HCF 12 ರೀ. HCF 12 equal to ಒಂದು ಸಂಖ್ಯೆ ಎಷ್ಟು ಕೊಟ್ಟನ್ರಿ? 84. ಎರಡನೇ ಸಂಖ್ಯೆನ ಕಂಡು ಅಂತ ಹೇಳಿದಾನೆ ರೀ. ಓಕೆ, ನೆಕ್ಸ್ಟ್ ನೋಡಿ, 2604 ಇಂಟು 12, ಈ 84 ಇದ್ದಿದ್ದು ಈ ಕಡೆ ಬಂದರೆ ಭಾಗಾಕಾರ ಆಗ್ತದೆ ರೀ ಇದು. ನೆಕ್ಸ್ಟ್ 12 ಒಂದಲೇ 12, 12 ಏಳೇ 84. ನೆಕ್ಸ್ಟ್ 7 ಒಂದಲೇ 7 ರೀ, 7 ನಾಲ್ಕಲೇ 28 ಆಗತ್ತೆ ರೀ, ಜಾಸ್ತಿ ಆಗತ್ತೆ. 7 ಮೂರಲೇ 21, 7 ಮೂರಲೇ 21 50 ಆಗತ್ತೆ ರೀ. ನೆಕ್ಸ್ಟ್ 7 ಏಳೇ 49 ರೀ, ಒಂದು ಉಳಿತು 14 ಆಯಿತು, 7 ಎರಡಲೇ 14 ಎಷ್ಟಾಯ್ತು ರೀ ಇದು? 372 ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 372. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ 372, 372 ಆಗತ್ತೆ ರೀ. ಇದು ನೋಡ್ರಿ, RRB RPF Constable 18-1-2019ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ.
ಓಕೆ, ನೆಕ್ಸ್ಟ್ ಐದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ HCF ಮತ್ತು LCM ಕ್ರಮವಾಗಿ 29 ಮತ್ತು 1015, ಅವುಗಳಲ್ಲಿ ಒಂದು ಸಂಖ್ಯೆ 145 ಆಗಿದ್ದರೆ ಇನ್ನೊಂದು ಸಂಖ್ಯೆನ ಕಂಡುಹಿಡಿಯಿರಿ. ಓಕೆ, ಅದೇ ಥರ ಸೇಮ್ ಕ್ವಶನ್ ಆದರೆ ಇದು 29 into 1015 is equal to 145 into x. Okay, ಎರಡನೇ ಸಂಖ್ಯೆನ ಕಂಡುಹಿಡಿ ಅಂತ ಏನ್ರಿ. ಓಕೆ, 29 ಇಂಟು 1015 ಅಪಾನ್ 145. 29 ಒಂದಲೇ 29 ರೀ, 29 ಐದಲೇ 29 ಐದಲೇ 145 ಆಗತ್ತೆ ರೀ. ಇಲ್ಲಿ ನೋಡ್ರಿ, ಐದು ಒಂಬತ್ತಲೇ 45, ಐದು ಎರಡಲೇ 10, ನಾಲ್ಕು 14 ಆಗತ್ತೆ ರೀ. ನೆಕ್ಸ್ಟ್ ಐದು ಒಂದಲೇ ಐದು, ಐದು ಎರಡಲೇ 10 ರೀ, ಭಾಳ ಹೋಗಲ್ಲ, ಒಂದು ಸೊನ್ನೆ ಕೊಡೋಣ. ಐದು ಮೂರಲೇ 15, 203 ಒಂದಲೇ 203 ಆಗತ್ತೆ ರೀ ಆನ್ಸರ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ ಎ ಸರಿಯಾದ ಆನ್ಸರ್ ಇದು 203. RRB RPF Constable 23/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಆರನೇ ಕ್ವಶನ್ ನೋಡ್ರಿ. ಇಲ್ಲಿ ನೋಡ್ರಿ, ಆರನೇ ಕ್ವಶನ್ ಯಾವ ಥರ ಕೇಳಿದೆ ನೋಡ್ರಿ. HCF 560, ಇನ್ನೊಂದು ಸಂಖ್ಯೆ 70 ಮತ್ತು ಅವುಗಳ LCM 2800, ಹಾಗಾದ್ರೆ ಇನ್ನೊಂದು ಸಂಖ್ಯೆ ಕಂಡುಹಿಡಿ ಅಂತ ಏನ್ರಿ. ಓಕೆ, ಅದೇ ರೀತಿ ಕೇಳಿದಾನೆ ರೀ ಅವ. ಇಲ್ಲಿ ನೋಡ್ರಿ, HCF ಇನ್ನೊಂದು ಸಂಖ್ಯೆ ಅವುಗಳ LCM ಕೊಟ್ಟಿದ್ದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, LCM into HCF, next ಒಂದನೇ ಸಂಖ್ಯೆ ಇಂಟು ಎರಡನೇ ಸಂಖ್ಯೆ. LCM HCF ಎಷ್ಟು ಕೊಟ್ಟಾನ್ರಿ? 560 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ LCM ಎಷ್ಟು ಕೊಟ್ಟಾನ್ರಿ? 2800 ಕೊಟ್ಟಿದ್ದಾನೆ ರೀ. ಒಂದನೇ ಸಂಖ್ಯೆ ಎಷ್ಟು ಕೊಟ್ಟಾನ್ರಿ ಇಲ್ಲಿ? 70 ಕೊಟ್ಟಿದ್ದಾನೆ ರೀ. ಇಂಟು ಎರಡನೇ ಸಂಖ್ಯೆನ ಕಂಡುಹಿಡಿಬೇಕು ರೀ. ಓಕೆ, 2800 ಇಂಟು 560 ಡಿವೈಡೆಡ್ ಬೈ 70. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ. ಏಳು ಒಂದಲೇ ಏಳು ನಲ್ವತ್ತಲೇ ಆಗುತ್ತೆ ಸ್ನೇಹಿತರೆ ಇದು. ಓಕೆ, 40 ಇಂಟು 560 ಬಂತು ರೀ ಇದು. ಐವತ್ತಾರು ನಾಲ್ಕಲೆ ಎಷ್ಟಾಗತ್ತೆ ರೀ? ನಾಲ್ಕು ಆರಲೆ 24, ಕೈಲ ಎರಡು, ಐದು ನಾಲ್ಕು ಐದಲೆ 20 ಪ್ಲಸ್ ಎರಡು 22, ಒಂದೊಂದು ಸೊನ್ನೆ. ಓಕೆ, ಎರಡು ಸೊನ್ನೆ ಎಷ್ಟು ಬರ್ತದೆ ಇದು? 22,400 ಬರುತ್ತೆ ರೀ. ಆಪ್ಷನ್ಸಲ್ಲಿ ಕೊಟ್ಟಿಲ್ಲ ಸ್ನೇಹಿತರೆ, ಅವ ಆಪ್ಷನ್ ರಾಂಗ್ ಕೊಟ್ಟಿದ್ದಾನೆ ರೀ ಇದು. ಇದ್ರ ಸರಿಯಾದ ಆನ್ಸರ್ ಎಷ್ಟಂದ್ರೆ 22,400 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಸ್ನೇಹಿತರೆ. ಈಗ ಇದು ನೋಡ್ರಿ, RRB RPF Constable 31/2019ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಏಳನೇ ಕ್ವಶನ್ ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಗುಣಲಬ್ಧವು 3026 ಆಗಿದ್ದರೆ ಮತ್ತು ಅವುಗಳ LCM 89 ಆಗಿರುತ್ತದೆ. ಹಾಗಾದರೆ ಅವುಗಳ HCF ಅವುಗಳ ಮಸಾಅ ಕೇಳಿದಾನೆ. ಓಕೆ, ಮಸಾಅ ಕೇಳಿದಾನೆ ಅವ. ಎರಡು ಸಂಖ್ಯೆ ಗುಣಲಬ್ಧ ಕೊಟ್ಟಿದ್ದಾನೆ ರೀ. ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ಸಂಖ್ಯೆಗಳ ಗುಣಲಬ್ಧ is equal to LCM into HCF. ಇಲ್ಲಿ ನೋಡಿ, ಎರಡು ಸಂಖ್ಯೆಗಳ ಗುಣಲಬ್ಧ 3026 ಕೊಟ್ಟಿದ್ದಾನೆ ರೀ. LCM ಎಷ್ಟು ಕೊಟ್ಟಾನ ರೀ? 89 ಕೊಟ್ಟಿದ್ದಾನೆ ರೀ. ಮಸ ಕೇಳಿದಾನೆ ರೀ. ಓಕೆ, 3026 ಅಪಾನ್ 89 ರೀ is equal to X ಅಂದರೆ HCF ಮಸಾನ ಕಂಡುಹಿಡಿಬೇಕು ರೀ. ಇದನ್ನು ಭಾಗಾಕಾರ ಮಾಡಿರಿ. 89 ಭಾಗಾಕಾರ 3026. ಇಲ್ಲಿ ನೋಡ್ರಿ, 89 ಮೂರಲೇ 83 ಒಂಬತ್ತಲೇ 27 ರೀ, ಮೂರು ಎಂಟ್ಲೆ 24, ಎರಡು 26 ಆಗತ್ತೆ ರೀ. 12ರಲ್ಲಿ ಏಳು ಹೋದ್ರೆ 5, 10ರಲ್ಲಿ ಏಳು ಹೋದ್ರೆ 3, ಮೂರಲ್ಲಿ ಮೂರು ಹೋದ್ರೆ 0. ನೆಕ್ಸ್ಟ್ 9 ತೊಗೊಂಡೇವ್ರಿ ಈಗ. ನೆಕ್ಸ್ಟ್ ನೋಡ್ರಿ, ಈಗ ಇಲ್ಲಿ ನೋಡಿ ಸ್ನೇಹಿತರೆ, ಈಗ 9 ಎಷ್ಟಲೇ ರೀ? ಇಲ್ಲಿ ನೋಡ್ರಿ, 89 ಮೂರಲೆ ಮೂರೊಂಬತ್ತಲೆ 27, ಮೂರು ಎಂಟ್ಲೆ 24, ಒಂದೆರಡು 26, 267 ಐತಲ್ಲ ರೀ. 12ರಲ್ಲಿ ಏಳು ಹೋದ್ರೆ 5, 10ರಲ್ಲಿ ಏಳು ಹೋದ್ರೆ 3, ಮೂರಲ್ಲಿ ಮೂರು ಹೋದ್ರೆ 0. ಈಗ ಎಷ್ಟು ಬತ್ರಿ? ಈಗ 359 ಬತ್ರಿ. ಎಷ್ಟರಲ್ಲಿ ಭಾಗ ಹೋತ ನೋಡ್ರಿ ಸ್ನೇಹಿತರೆ, ಇದು ನಾಲ್ಕರಲ್ಲೇ ನೋಡ್ರಿ. ಈಗ ನಾಲ್ಕು ನಾಲ್ಕು ಎಂಟ್ಲೆ ನಾಲ್ಕು ಒಂಬತ್ತಲೆ 36, ನಾಲ್ಕು ಎಂಟ್ಲೆ 32, ಮೂರು 35, 356 ಆಗತ್ತೆ ರೀ. ನಾಲ್ಕಲೆ 356. ಇಲ್ಲಿ ನೋಡಿ ಸ್ನೇಹಿತರೆ, ಇದು 3026 ಅದ ರೀ. ಓಕೆ, 3026 ಇಟ್ಕೊಳ್ಳೋಣ, ಮಿಸ್ಟೇಕ್ ಆಗಿತ್ತದ. ನೆಕ್ಸ್ಟ್ ಆರಲ್ಲಿ ಆರು ಸೊನ್ನೆ, ಐದರಲ್ಲಿ ಐದರ ಸೊನ್ನೆ, ಮೂರಲ್ಲಿ ಮೂರರ ಸೊನ್ನೆ. ಎಷ್ಟು ಬಂತ್ರಿ ಇದು? 34 ಬಂತ್ರಿ ಇದು. 89 ಒಂದೇ 89 34ಲೆ 3026, 34 ಆಗತ್ತೆ ರೀ ಸರಿಯಾದ ಆನ್ಸರ್ ಇದು. 34 ಆಪ್ಷನ್ ಬಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಆಪ್ಷನ್ ಬಿ 34. ಓಕೆ, ಇದು ನೋಡ್ರಿ RRB RPF Constable 17/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಏನು ಕೊಟ್ಟ ನೋಡ್ರಿ, ಎಂಟನೇ ಕ್ವಶನ್. ಎರಡು ಸಂಖ್ಯೆಗಳ ಅನುಪಾತ 14:9 ಮತ್ತು ಅವುಗಳ HCF ಮಸ 15. ಈ ಸಂಖ್ಯೆಗಳ LCM ಅನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಲಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ ರೀ. ಇಲ್ಲಿ ನೋಡಿ, 14:9 ಕೊಟ್ಟಿದ್ದಾನೆ ರೀ. HCF ಅಂದ್ರೆ ಮಸ, ಮಸ ಅಂದ್ರೆ ಗುಣಾಕಾರ ಮಾಡಂತ ಹೇಳಿ ರೀ. ಇದಕ್ಕೂ ಗುಣಾಕಾರ ಮಾಡ್ಬೇಕು, ಇದಕ್ಕೂ ಗುಣಾಕಾರ ಮಾಡ್ಬೇಕು. 15 ನಾಲ್ಕಲೆ 60 ರೀ, 15 ಒಂದಲೇ 15, 6 21, ನೆಕ್ಸ್ಟ್ 15 ಒಂಬತ್ತಲೆ 135, 210 ಮತ್ತು 135 ಬತ್ರಿ. ಅವುಗಳ LCM ಕಂಡುಹಿಡಿ ಅಂತ ಏನು. Okay, LCM is equal to ಒಂದು ಸಂಖ್ಯೆ ಮತ್ತು ಇನ್ನೊಂದು ಸಂಖ್ಯೆ ಅಪಾನ್ ಮಸ. ಮಸ 15 ಕೊಟ್ಟಿದ್ದಾನೆ ರೀ ಅವ ಇಲ್ಲಿ. ಎಷ್ಟು ನೋಡ್ರಿ, 15 ಒಂದಲೇ 15, 15 ಒಂಬತ್ತಲೇ 135 ರೀ. ನೆಕ್ಸ್ಟ್ ರೀ 21 ಒಂಬತ್ತಲೇ 189, ಮುಂದೊಂದು ಸೊನ್ನೆ ಅಂದ್ರೆ ಸೊನ್ನೆ ಕೊಟ್ಟಿರ್ತೀನಿ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತಾರೆ ನಮ್ದು? 1890 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. Option A correct answer. Okay, option A 1890 ಆಗುತ್ತೆ ರೀ ಇದು. ಇದು ನೋಡ್ರಿ RRB RPF Constable 7/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಇಲ್ಲಿ ನೋಡ್ರಿ, ನೆಕ್ಸ್ಟ್ ಏನು ಕ್ವಶನ್ ಕೊಟ್ಟ ನೋಡ್ರಿ. What is the highest common factor of 360 and 450? ಇಲ್ಲಿ ನೋಡ್ರಿ, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂದರೆ HCF. HCF ಅಂದ್ರೆ ಮಸ ಕಂಡುಹಿಡಿಬೇಕ್ರಿ ಇದ್ರದ್ದು. ಓಕೆ, ಮಸ ಕಂಡುಹಿಡಿಬೇಕ್ರಿ. ಈಗ 360 450ರ ಮಸ. ಇಲ್ಲಿ ನೋಡ್ರಿ, ಹತ್ತರಲ್ಲೇ ನೋಡ್ರಿ, 10 36ಲೆ, 10 45ಲೆ. ನೆಕ್ಸ್ಟ್ ರೀ, 9 ಮೂರಲೆ 36, 9 ಐದಲೆ 45, 9 ನಾಲ್ಕಲೆ, 9 ನಾಲ್ಕಲೆ 36, 9 ಐದಲೆ 45. ಎಷ್ಟು ಬತ್ರಿ ಇದು? 10 ಇಂಟು 9 ಅಂದ್ರೆ 90 ಆಗತ್ತೆ ರೀ ಸರಿಯಾದ answer. Okay, option A correct answer ರೀ. 90 ಆಗುತ್ತೆ ಸ್ನೇಹಿತರೆ ಇದು. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ರೀ. RRB RPF Constable 5/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಮೂರು ಸಂಖ್ಯೆಗಳ ಅನುಪಾತವು 2:3:6, ಅವುಗಳ HCF ಮಸ 45 ಆಗಿದೆ. ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಏನ್ರಿ. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ ಏನು ಕೇಳಿ HCF S 2:3:6, ಅವುಗಳ HCF ಅಂದ್ರೆ 45 ಬಂದ್ರೆ ಇಲ್ಲಿ 45 ಬಂದರೆ ಮಸ. ಅದನ್ನು ಇದಕ್ಕೂ ಗುಣಾಕಾರ ಮಾಡ್ಬೇಕು ರೀ, ಇದಕ್ಕೂ ಗುಣಾಕಾರ ಮಾಡಬೇಕು, ಇದಕ್ಕೂ ಗುಣಾಕಾರ ಮಾಡಬೇಕು. 45 ಎರಡಲೇ ಎಷ್ಟಾಗತ್ತೆ ರೀ? 45 ಎರಡಲೇ 90, 45 ಮೂರಲೇ 3 ಐದೇ 15, 3 ನಾಲ್ಕಲೇ 12, 1 13. ನೆಕ್ಸ್ಟ್ ನೋಡ್ರಿ, 6 ಐದಲೇ 30, 6 ನಾಲ್ಕಲೇ 24, 3 27. ಎಷ್ಟಾಗತ್ತೆ ರೀ ಇದು? 90, 135, ಇನ್ನೊಂದು 270 ಆಗತ್ತೆ ರೀ. ಆಮ್ಯಾಕೆ ಅಂದ್ರೆ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಮೊತ್ತ ಕಂಡುಹಿಡಿಬೇಕಂದ್ರೆ ಕೂಡಿಸ್ಬೇಕ್ರಿ, ಮೂರನ್ನು ಕೂಡಿಸ್ಬೇಕ್ರಿ. ಈಗ ಇಲ್ಲಿ ನೋಡಿರಿ, 270, 135, ಇನ್ನೊಂದು 90, 5 7 3 10, 9 19 ಆಗತ್ತೆ ರೀ. 2 2 4. ಓಕೆ, 495 ಆಗುತ್ತೆ ಸ್ನೇಹಿತರೆ ಇದು. 495 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 495. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು. ಆಪ್ಷನ್ ಸಿ 495. ಇದು ನೋಡ್ರಿ, RRB RPF Constable 24/1/2019ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗ್ರಿ, ಬಾಜೂರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ನಿಮ್ಗೆ ಇಷ್ಟೊತ್ತು ಬಿಡಿಸಿದ್ದನ್ನು PDF file ಬೇಕಂದರೆ ನನ್ನ Success Tube ಅಂತ ಟೆಲಿಗ್ರಾಮ್ ಚಾನಲ್ ಇದೆ ರೀ. ಓಕೆ, Success Tube ಅಂತ ಟೆಲಿಗ್ರಾಮ್ ಚಾನಲ್ ಇದೆ ರೀ, ಅದರ PDF ಫೈಲ್ನ ಹಾಕಿರ್ತೀನಿ ಸ್ನೇಹಿತರೆ, ಇದರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.